ಎಂಟನೇ ತರಗತಿಯಲ್ಲಿ ದ್ವಿತೀಯ ಭಾಷೆ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪಾಠ SukriBommanagouda. ಈ ಪಾಠದ ಕೃತಿಕಾರರ ಪರಿಚಯ, ಪ್ರಶ್ನೋತ್ತರಗಳು, ಭಾಷಾಭ್ಯಾಸ ಎಲ್ಲವನ್ನೂ ಈಗ ನೋಡೋಣ. ನೋಡಿ, ಯಾರು ಬರೆದಿದ್ದಾರೆ ಇದನ್ನು? ಕೃತಿಕಾರರ ಪರಿಚಯ ಶಾಂತಿ ನಾಯಕ್ ಅವರು ಇದನ್ನು ಬರೆದಿದ್ದಾರೆ. ಕೃತಿಕಾರರ ಪರಿಚಯದಲ್ಲಿ ಮೊದಲು ನಾವು ಕಾಲ ಮತ್ತು ಸ್ಥಳಗಳನ್ನು ತಿಳ್ಕೋಬೇಕು. ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬೇಲೆಕೇರಿಯಲ್ಲಿ ಜನಿಸಿದರು. ನೋಡಿ, ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬೇಲೆಕೇರಿಯಲ್ಲಿ ಇವರು ಜನಿಸಿದರು. ಇನ್ನು ಕೃತಿಗಳು ಯಾವುವು? ನೋಡಿ, ಸಾಕಷ್ಟು ಕೃತಿಗಳನ್ನು ಬರೆದಿದ್ದಾರೆ ಇವರು. ನೀವು ಇದರಲ್ಲಿ ಸಾಧ್ಯವಾದಷ್ಟನ್ನು ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ ಪ್ರಯತ್ನಿಸಿ. ಉತ್ತರ ಕನ್ನಡ ಜಿಲ್ಲೆಯ ಜನಪದ ಆಟಗಳು, ಉತ್ತರ ಕನ್ನಡ ಜಿಲ್ಲೆಯ ಹವ್ಯಕರ ಕಥೆಗಳು. ನೋಡಿ, ಒಂದೇ ಥರನಾಗಿದ್ದಾವೆ. ಉತ್ತರ ಕನ್ನಡ ಜಿಲ್ಲೆಯ ಜನಪದ ಆಟಗಳು, ಉತ್ತರ ಕನ್ನಡ ಜಿಲ್ಲೆಯ ಹವ್ಯಕರ ಕಥೆಗಳು, ಜಾಣೆ ಕನ್ನಡವ ತಿಳಿದೇಳೆ, ಜಾನಪದ ಸುಧಾ ಸಂಚಯ, ಕಾಗಕ್ಕ ಗುಬ್ಬಕ್ಕ, ಜಾನಪದ ವೈದ್ಯಕೀಯ ಅಡುಗೆಗಳು, ರಂಗೋಲಿ, ಕುಡಿತ ನಿಮಗೆಷ್ಟು ಹಿತ, ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಹುಡುಕುವುದೇ, ದೇವಕಿ ಓದಿದಳು, ಜೀವ ಉಳಿಸುವ ಮರಗಳು, SukriBommanagouda ಇವು ಪ್ರಮುಖ ಕೃತಿಗಳಾಗಿವೆ. ನೋಡಿ, ಇನ್ನು ನಾವು ಕೃತಿಕಾರರ ಪರಿಚಯದಲ್ಲಿ ಪ್ರಶಸ್ತಿ ಮತ್ತು ಗೌರವಗಳನ್ನು ನೆನಪಿನಿಂದ ಹೇಳಬೇಕು. ಇವರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ, ಉತ್ತಮ ಶಿಕ್ಷಕಿ ಅಂತ ಆಗಬೇಕಿದು, ಉತ್ತಮ ಶಿಕ್ಷಕಿ ಪ್ರಶಸ್ತಿ, ಜಾನಪದ ತಜ್ಞೆ ಮಲ್ಲಿಕಾ ಪ್ರಶಸ್ತಿ, ಪದ್ಮಭೂಷಣ ಡಾಕ್ಟರ್ ಸರೋಜಾದೇವಿ ಸಾಹಿತ್ಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿವೆ. ನೋಡಿ, ಇವೆಲ್ಲ ಪ್ರಶಸ್ತಿಗಳು ಮತ್ತು ಇನ್ನೂ ಹಲವಾರು ಗೌರವಗಳು ಇವರಿಗೆ ದೊರೆತಿವೆ. ಪ್ರಸ್ತುತ ಪಾಠವನ್ನು SukriBommanagouda ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ನೋಡಿ, ಅಂದರೆ ಅದೇ ಹೆಸರಿನ ಕೃತಿಯಿಂದ ಈ ಪಾಠವನ್ನು ಆಯ್ದುಕೊಳ್ಳಲಾಗಿದೆ. ಪಾಠದ ಹೆಸರು ಕೂಡ ಸುಪ್ರಿ SukriBommanagouda ಮತ್ತು ಆ ಕೃತಿಯ ಹೆಸರು ಕೂಡ SukriBommanagouda. ಇದನ್ನು ನೀವು ಸಂದರ್ಭ ಸ್ವಾರಸ್ಯ ಬರೆಯುವಾಗ ನೆನಪಿನಲ್ಲಿ ನಿಮಗೆ ಅತ್ಯಂತ ಸುಲಭವಾಗಿದೆ. ಅದೇ ಕೃತಿಯಿಂದ, ಅದೇ ಪಾಠದಿಂದ ಈ ನಿಮ್ಮ ಒಂದು ಸಂದರ್ಭ ಸ್ವಾರಸ್ಯ ಬಂದಿದೆ ಅಂತ ನೀವು ಹೇಳ್ಬೋದು. ನೋಡಿ, ಮೊದಲಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಸುಕ್ರಿಯ ತಂದೆ ತಾಯಿಗಳ ಹೆಸರೇನು? ಸುಕ್ರಿಯ ತಂದೆ ತಾಯಿಗಳ ಹೆಸರು ಸುಬ್ಬ ಮತ್ತು ದೇವಿ. ಸುಕ್ರಿಯ ತಂದೆಯಲ್ಲಿದ್ದ ಜನಪದ ಕಲೆಗಳಾವುವು? ಸುಕ್ರಿಯ ತಂದೆ ಗುಮಟೆ ವಾದ್ಯಗಾರಿಕೆ. ನೋಡಿ, ಗುಮಟೆ ವಾದ್ಯಗಾರಿಕೆಯನ್ನ ಮತ್ತು ಸುಗ್ಗಿ ನೃತ್ಯಗಾರಿಕೆಯನ್ನ ಬಲ್ಲವರಾಗಿದ್ದರು. ಲೇಖಕರಿಗೆ ಸುಕ್ರಿ ಪರಿಚಯಿಸಿದ ಉದ್ದದ ಹೆಸರಿನ ಹುಲ್ಲು ಯಾವುದು? ನೋಡಿ, ಉದ್ದದ ಹೆಸರಿನ ಹುಲ್ಲು ಕಟ್ಟಾಡೆ ಕುಟ್ಟಾಡೆ ಕಟ್ಟಿದರೆ ಚೂಡಾಡೆ. ನೋಡಿ, ಕಟ್ಟಾಡೆ ಕುಟ್ಟಾಡೆ ಕಟ್ಟಿದರೆ ಚೂಡಾಡೆ.
ಸುಕ್ರಿ ಅವರಿಗೆ ದೊರೆತ ನಾಡಿನ ಅತ್ಯುನ್ನತ ಪ್ರಶಸ್ತಿ ಯಾವುದು? ಸುಕ್ರಿ ಅವರಿಗೆ ದೊರೆತ ನಾಡಿನ ಅತ್ಯುನ್ನತ ಪ್ರಶಸ್ತಿ ನಾಡೋಜ ಪ್ರಶಸ್ತಿ. ಸುಕ್ರಿ ಅವರಲ್ಲಿ ಕಾಣಬರುವ ವಿಶೇಷ ಗುಣ ಯಾವುದು? ಸುಕ್ರಿಯವರ ಪೂರ್ವಜರು ಕಾಡಿನಲ್ಲಿ ನೆಲೆಸಿ ಪಡೆದ ಅನುಭವವೂ ಪರಂಪರಾಗತವಾಗಿ ಇವರ ಬಳಿಗೆ ಬಂದಿದೆ. ಇದು ಇವರ ವಿಶೇಷ ಗುಣ. ಅಂದರೆ ಆ ಒಂದು ಅನುಭವವನ್ನು ಹಿಡಿದಿಟ್ಟುಕೊಂಡಿದ್ದಾರೆ ಇವರು. ಪಠ್ಯದಲ್ಲಿ ನೋಡಬೇಕು ನೀವು, ಅದನ್ನು ಹಿಡಿದಿಟ್ಟುಕೊಳ್ಳುವಂಥ ಗುಣ ಇವರಿಗೆ ಇದೆ. ಆ ಅನುಭವವನ್ನು ಹಿಡಿದಿಟ್ಟುಕೊಂಡಿರುವುದು ಇವರ ವಿಶೇಷ ಗುಣ. ಸುಕ್ರಿ ಯಾವ ಜ ಒಕ್ಕಲು ಜನಾಂಗಕ್ಕೆ ಸೇರಿದ ಮಹಿಳೆ? ಹಾಲಕ್ಕಿ ಒಕ್ಕಲು ಜನಾಂಗಕ್ಕೆ ಸೇರಿದ ಮಹಿಳೆ. ಸುಕ್ರಿ ಬಾಲ್ಯದಲ್ಲಿ ಜನಪದ ಆಟಗಳನ್ನು ಹೇಗೆ ಕಲಿತಳು? ನೋಡಿ, ಮೂರು ನಾಲ್ಕು ವಾಕ್ಯದ ಉತ್ತರಗಳು. ಸುಕ್ರಿ ಬಾಲ್ಯದಲ್ಲಿ ಸುಕ್ರಿ ಚಿಕ್ಕವಳಿರುವಾಗ ತನ್ನ ಕೇರಿಯ ಮಕ್ಕಳ ಜೊತೆಗೆ ಸಗಣಿ ತರಲು ಹೋಗುತ್ತಿದ್ದಳು. ಸಗಣಿ ಹೆಕ್ಕಿ ಸುಸ್ತಾಗದ ಈ ಮಕ್ಕಳು ತಮ್ಮ ಸಗಣಿ ಬುಟ್ಟೆಗಳನ್ನು ಗದ್ದೆ ಬಯಲಿನಲ್ಲಿಟ್ಟು ಗದ್ದೆ ಬಯಲನ್ನೇ ಕ್ರೀಡಾಂಗಣವನ್ನಾಗಿಸಿಕೊಳ್ಳುತ್ತಿದ್ದರು. ಅಟ್ಟೆ ಆಟ, ಕಣ್ಕಟ್ಟಾಟ, ಹುಳ್ಕಿ ಮಂಡದ ಆಟಗಳಿಗೆ ಈ ಬಯಲುಗಳೇ ಜನಪದ ಆಟದ ತರಬೇತಿ ಶಾಲೆಗಳಾದವು. ಈ ರೀತಿ ಬಾಲ್ಯದಲ್ಲಿಯೇ ಸುಕ್ರಿ ಜನಪದ ಆಟಗಳನ್ನು ಕಲಿತರು. ನೋಡಿ, ಅಂದರೆ ಅವರು ಸಗಣಿ ತರಲಿಕ್ಕೆ ಹೋದಾಗ ಆ ಬುಟ್ಟಿಯನ್ನು ಅಲ್ಲೇ ಇಟ್ಟು ಇವೆಲ್ಲ ಆಟ ಆಡ್ತಾ ಇದ್ರು ಅಂತ. ಆಣೆ ಅಟ್ಟೆ ಆಟ, ಕಣ್ಕಟ್ಟಾಟ, ಹುಳ್ಕಿ ಮಂಡದ ಆಟ, ಇವನ್ನು ಮೂರನೇ ನೆನಪಿನಲ್ಲಿ ಇಟ್ಕೊಳ್ಳಿ ನೀವು. ಈ ಆಟಗಳನ್ನು ಅವರು ಕಲಿತು ಜನಪದ ಆಟಗಳನ್ನು ಈ ರೀತಿ ಕಲಿತರು ಅಂತ ಬರೀಬೇಕು. ತಾರ್ಲೆ ಕುಣಿತದ ವಿಶೇಷವೇನು? ನೋಡಿ, ತಾರ್ಲೆ ಕುಣಿತದ ವಿಶೇಷ ಏನು? ಮಳೆ ಬಾರದಿದ್ದಾಗ ಹಾಲಕ್ಕಿ ಒಕ್ಕಲಗಿತ್ತಿಯರು ಮಳೆಗಾಗಿ ದೇವರನ್ನು ಪ್ರಾರ್ಥಿಸುವ ವಿಶಿಷ್ಟ ನರ್ತನ. ಇದನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಮಳೆ ಬಾರದಿದ್ದಾಗ ಮಳೆಗಾಗಿ ದೇವರನ್ನು ಪ್ರಾರ್ಥಿಸುವಂಥ ವಿಶಿಷ್ಟ ನರ್ತನ. ಈ ಹಾಡಿನಲ್ಲಿ ಬೆಳತನಕ ಹಾಡಬಲ್ಲ ಸಾಹಿತ್ಯವಿದೆ. ಅಂದರೆ ರಾತ್ರಿಯಿಂದ ಮುಂಜಾನೆವರೆಗೆ ಹಾಡಬಲ್ಲಂಥ ಸಾಹಿತ್ಯವಿದೆ. ಜನಜೀವನದ ಚಿತ್ರವಿದೆ. ಕೇಳುಗರಿಲ್ಲ, ದಾಖಲಿಸುವವರಿಲ್ಲ. ಇವನ್ನೆಲ್ಲ ಕೇಳಿ ದಾಖಲೆ ಮಾಡುವಂಥವ್ರು ಇಲ್ಲ. ಆದರೆ ಇದು ತಾರ್ಲೆ ಕುಣಿತದ ವಿಶೇಷ. ಸುಕ್ರಿ ಅವರಿಗೆ ಯಾವ ಯಾವ ಸೊಪ್ಪುಗಳ ಜ್ಞಾನವಿದೆ? ನೋಡಿ, ಚಿರುಕಲ, ಹಳ್ಚೇರಿ, ಪೇಪೆ, ಸಗಡೆ, ಹಪ್ಸಗಡೆ, ಕುಚುಮಾಲೆ, ಏಕನಾಯಕ, ಅಡಕೋಳಿ ಮುಂತಾದ ಸೊಪ್ಪುಗಳ ಜ್ಞಾನವಿದೆ. ಸುಕ್ರಿ ಅವರು ಪಾಲ್ಗೊಂಡ ಚಳುವಳಿಗಳಾವವು? ಸುಕ್ರಿ ರೈತರ ಜೊತೆ ಕಾಲ್ನಡಿಗೆಯಲ್ಲೇ ಕಾರವಾರಕ್ಕೆ ಹೋಗಿ ಚಳುವಳಿ ನಡೆಸಿದರು. ಸಮಾಜಕ್ಕೆ ಒಳತಾಗುವ ಎಲ್ಲ ಚಳುವಳಿಗಳಲ್ಲಿ ಅಗ್ರಪಂಕ್ತಿಯಲ್ಲಿ ನಿಂತರು. ಅಂದರೆ ಸಮಾಜಕ್ಕೆ ಒಳ್ಳೆಯದಾಗುವಂಥ ಎಲ್ಲ ಚಳುವಳಿಗಳಲ್ಲಿ ಇವರು ಭಾಗವಹಿಸಿದ್ದಾರೆ. ಈ ಚಳುವಳಿಗಳ ಹೆಸರು ಏನು? ಕೋಟೆಬಾವಿ ಚಳುವಳಿ, ಬುಡಕಟ್ಟು ಜಿಲ್ಲಾ ಚಳುವಳಿ, ಸಾಕ್ಷರತಾ ಆಂದೋಲನ, ಮದ್ಯಪಾನ ವಿರೋಧಿ ಚಳುವಳಿಗಳಲ್ಲಿ ಸುಕ್ರಿಯವರ ಕಲಾ ತಂಡ ಪಾಲ್ಗೊಂಡಿತ್ತು. ನೋಡಿ, ಇವ್ರದೊಂದು ಕಲಾ ತಂಡ ಇತ್ತು. ಇಂಥ ಎಲ್ಲ ಚಳುವಳಿಗಳಲ್ಲಿ, ಸಮಾಜಕ್ಕೆ ಒಳಿತಾಗುವಂಥ ಎಲ್ಲ ಚಳುವಳಿಗಳಲ್ಲಿ ಇವರು ಭಾಗವಹಿಸಿದ್ರು ಅಂತ. ಸುಕ್ರಿಯವರ ವೇಷಭೂಷಣವು ಹೇಗಿರುತ್ತಿತ್ತು? ಸುಕ್ರಿಯವರು ಕೊರಳು ತುಂಬ ಅಂಕೋಲೆಯ ಪರಂಪರಾಗತ ಶೈಲಿಯಲ್ಲಿ ಮಳ ಮಣಿಸರಗಳನ್ನು ಧರಿಸಿ ಅಲ್ಲಿಯ ಹಾಲಕ್ಕಿ ಒಕ್ಕಲ ಗೇಟ್ಕಿ ಶೈಲಿಯಲ್ಲಿ ಸೀರೆಯನ್ನುಟ್ಟಿರ್ತಾರೆ. ನೋಡಿ, ಇವರು ನೋಡಿರ್ಬೇಕು ನೀವು, ಚಿತ್ರದಲ್ಲೂ ಇದೆ. ಮಣಿಸರಗಳನ್ನು ಧರಿಸಿರ್ತಾರೆ ಮತ್ತು ಹಾಲಕ್ಕಿ ಒಕ್ಕಲ ಗೇಟ್ಕಿ ಶೈಲಿಯಲ್ಲಿ ಸೀರೆಯನ್ನು ಉಟ್ಟಿರ್ತಾರೆ. ಸುಕ್ರಿಯವರಿಗೆ ನಾಡಿನ ಬಹುದೊಡ್ಡ ಪ್ರಶಸ್ತಿಗಳಾದ ಏನೇನು ಪ್ರಶಸ್ತಿ ದೊರಕಿವೆ? ಆರನೇ ಪ್ರಶ್ನೆ. ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಜಾನಪದ ಶ್ರೀ ಪ್ರಶಸ್ತಿ ಸುಕ್ರಿಯವರ ಮುಡ್ಲಿಗೇರಿದವು. ಇವರಿಗೆ ನಾಡಿನ ನಾಡಿನ ಅತ್ಯುನ್ನತ ನಾಡೋಜ ಪ್ರಶಸ್ತಿ ಎರಡು ಸಾವಿರದ ಏಳರಲ್ಲಿ ದೊರೆತಿದೆ. ನಾಡೋಜ ಪ್ರಶಸ್ತಿ ಕೂಡ ಇವರಿಗೆ ದೊರೆತಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಎಂದರೆ, ಸುಕ್ರಿ ಅವರು ಜಾನಪದ ಗಣಿ ಆದುದು ಹೇಗೆ? ನೋಡಿ, ಸುಕ್ರಿಯವರ ಅಕ್ಕ ಮತ್ತು ತಾಯಿ ಉತ್ತಮ ಹಾಡುಗಾರರಾಗಿದ್ದರು. ಅಪ್ಪ ಗುಮ್ಟೆ ವಾದ್ಯಗಾರಿಕೆಯನ್ನು, ಸುಗ್ಗಿ ನೃತ್ಯಗಾರಿಕೆಯನ್ನು ಬಲ್ಲವರಾಗಿದ್ದರು. ಅಂದರೆ ಮನೆಯಲ್ಲೇ ಅವರಿಗೆ ಈ ರೀತಿ ಶಿಕ್ಷಣ ಇತ್ತು ಅಂತ. ಸುಕ್ರಿಯು ಶಾಲೆ ಕಲಿತವಳಲ್ಲ. ಚಿಕ್ಕವಳಿರುವಾಗ ತನ್ನ ಕೇರಿಯ ಮಕ್ಕಳ ಜೊತೆ ಸಗಣಿ ತರಲು ಹೋಗುತ್ತಿದ್ದಳು. ಸಗಣಿ ಹೆಕ್ಕಿ ಸುಸ್ತಾಗದ ಈ ಮಕ್ಕಳು ತಮ್ಮ ಸಗಣಿ ಬುಟ್ಟಿಗಳನ್ನು ಗದ್ದೆ ಬಯಲಿನಟ್ಟು ಗದ್ದೆ ಬಯಲಿನಲ್ಲಿ ಕ್ರೀಡಾಂಗಣವನ್ನಾಗಿಸಿಕೊಳ್ಳುತ್ತಿದ್ದರು. ಅಟ್ಟೆ ಆಟ, ಕಣ್ಕಟ್ಟ ಆಟ, ಹುಳ್ಕಿ ಮಂಡದ ಆಟಗಳಿಗೆ ಈ ಬಯಲುಗಳೇ ಜನಪದ ಆಟದ ತರಬೇತಿ ಶಾಲೆಗಳಾದವು. ಇಲ್ಲಿಯೇ ಸುಕ್ರಿ ಹೆಣ್ಣು ಮಕ್ಕಳ ಜೊತೆ ತಾರ್ಲೆ ಕುಣಿದರು. ಗೊಬ್ಬರ ಹಾಕಿ ಹಾಳೆ ಕೊಚ್ಚಿ ಹೂಡಿ ಬೀಜ ಬಿತ್ತಲು ಅಣಿ ಮಾಡಿಕೊಂಡಿರುವಾಗ ಮಳೆರಾಯ ಬೆದೆ ಬಂದ ಭೂಮಿಗೆ ನೀರು ಹನಿಸದೆ ಮೋಡಗಟ್ಟಿ ಮುನಿಸಿರುತ್ತಾನೆ. ಆಗ ಮಳೆರಾಯನನ್ನು ಒಲಿಸಿಕೊಳ್ಳಲು ಆಯಾ ಊರಿನ ಹೆಂಗಸರು ಪುರುಸೊತ್ತು ಆದ ದಿನ ತಮ್ಮೊಳಗೆ ಮಾತಾಡಿಕೊಂಡು ಕತ್ತಲೆ ಆದ ಬಳಿಕ ಬಯಲಿಗಿಳಿಯುತ್ತಾರೆ, ಹಾಡುತ್ತಾ ಕುಣಿಯುತ್ತಾರೆ. ಈ ರೀತಿ ಸುಕ್ರಿ ಜನಪದ ಗಣಿಯಾದರು. ನೋಡಿ, ಇದನ್ನು ನೀವು ಹಾಡುಗಾರರಾಗಿದ್ದರು ಇದನ್ನು ಬರೀರಿ ಮತ್ತು ಈ ತಾರ್ಲೆ ಆಟದ ಬಗ್ಗೆ ಬರೆಯಿರಿ. ಇವು ಈ ಆಟಗಳನ್ನು ಕಲಿತರು ಮತ್ತು ತಾರ್ಲೆ ಕುಣಿತವನ್ನು ಯಾವ ರೀತಿ ಅವರು ಕಲಿತರು ಅಂತನ್ನೋದನ್ನು ಬರೀರಿ. ಸುಕ್ರಿಗೆ ಕಾಡಿನ ಸಸ್ಯಜ್ಞಾನ ಹೇಗೆ ದೊರೆಯಿತು? ಸುಕ್ರಿ ಪ್ರಾಣಿ, ಪಕ್ಷಿ ಮುಂತಾದ ಚರಜೀವಿಗಳ ಸಸ್ಯಾದಿ ಅಚರ ಜೀವ ಜೈ ವೈವಿಧ್ಯದ ಜ್ಞಾನನಿಧಿ. ಅಪ್ಪ ಬೆಟ್ಟದಲ್ಲಿರುವ ಒಡೆಯನ ಗದ್ದೆಯನ್ನು ಹೂಡಲು ಹೋಗುತ್ತಿದ್ದಾಗ ತಾಯಿ ಹಾಗೂ ಮನೆಯ ಸದಸ್ಯರು ಕೃಷಿ ಕೆಲಸಕ್ಕೆ ಹೊರಡುತ್ತಿದ್ದರು. ಸುಕ್ರಿ ತನ್ನ ಸುಮಾರು ಹತ್ತನೇ ವರ್ಷಕ್ಕೆ ಇವರ ಜೊತೆಗೆ ಕೃಷಿ ಕೆಲಸಕ್ಕೆ ಹೋಗುತ್ತಿದ್ದರು. ಸೊಂಟಕ್ಕೆ ತಾಡಿದ ಚಿಕ್ಕ ಸುಳಿಮುಟ್ಟಿ, ಈ ಮುಟ್ಟಿಯಲ್ಲೊಂದು ಚಿಕ್ಕ ಹಲ್ಗತ್ತಿ ಅವರ ಜೊತೆಯಲ್ಲಿರುತ್ತಿತ್ತು. ಬೆಟ್ಟದಲ್ಲಿ ನಡೆಯುವಾಗ ಹಾದಿಯ ಇಕ್ಕೆಲಗಳಲ್ಲಿರುವ, ನೋಡಿ, ಅವರು ಕೆಲಸಕ್ಕೆ ಹೋಗುವಾಗ ಕೃಷಿ ಕೆಲಸಕ್ಕೆ ಬೆಟ್ಟದ ನಡೆ ಬೆಟ್ಟದಲ್ಲಿ ನಡೆಯುವಾಗ ಹಾದಿಯ ಇಕ್ಕೆಗಳಲ್ಲಿ ಮರಗಿಡಗಳು ಇವರಿಗೆ ಆಪ್ತವಾದವು. ಚಿರಕಲ, ಹಳ್ಚರಿ, ಪೇಪೆ, ಸಗಡೆ, ಹಪ್ಸಗಡೆ, ಕುಚ್ಚುಮಾಲೆ, ಏಕನಾಯಕ, ಅಡಕೋಳಿ ಮುಂತಾದ ಸೊಪ್ಪುಗಳ ಜ್ಞಾನ ಇವರಿಗಾಯಿತು. ದೊಡ್ಡವರಾದ ಮೇಲೆ ಸೌದೆ ತರುವ ಕೆಲಸದಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಆಗ ಮರಮುಟ್ಟುಗಳ ಇನ್ನಷ್ಟು ಜ್ಞಾನ ಇವರ ಮಡಿಲು ತುಂಬಿದವು. ಸುಕ್ರಿಯವರ ಜೊತೆ ಕಾಡಿನಲ್ಲಿ ನಡೆಯುವುದೊಂದು ಅಪೂರ್ವ ಅನುಭವ. ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಔಷಧಶಾಸ್ತ್ರ ಮುಂತಾದ ಜನಪದ ಶಾಸ್ತ್ರಗಳ ಭಂಡಾರವೇ ನಮ್ಮ ಜೊತೆ ನಡೆಯುತ್ತಿದ್ದಂತೆ ಅನಿಸುತ್ತದೆ. ನೋಡಿ, ಅಂದರೆ ಅವರಿಗೆ ಅಷ್ಟೊಂದು ಆ ಗಿಡಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ ಜ್ಞಾನ ಇದೆ ಅಂತ. ಸುಕ್ರಿ ಪ್ರತಿ ಗಿಡಕ್ಕೂ ತನ್ನ ಪರಿಸರದ ಕನ್ನಡದ ಜನಪದ ಹೆಸರುಗಳನ್ನು ಹೇಳುತ್ತಾ ಆ ಸಸ್ಯಗಳನ್ನು ತೋರಿಸುತ್ತಾರೆ, ತೋರಿಸುತ್ತಾ ಸಾಗುತ್ತಾರೆ. ಇವರ ಈ ಸಸ್ಯಜ್ಞಾನ ನಿಧಿಯನ್ನು ಅಕ್ಷರಕ್ಕಿಳಿಸಿದರೆ ಹಲವು ಗ್ರಂಥಗಳು ಸಿದ್ಧವಾಗಬಹುದು. ಅಂದರೆ ಅವ್ರು ಹೇಳುವುದನ್ನೆಲ್ಲ ಬರೆದು ಬರೀತಾ ಹೋದರೆ ಅನೇಕ ಗ್ರಂಥಗಳಾಗ್ಬೋದು ಅಂತ ಲೇಖಕರು ಹೇಳ್ತಾರೆ. SukriBommanagouda ಸಾಮಾಜಿಕ ಕಳಕಳಿ ಹೊಂದಿರುವ ಮಹಿಳೆ ಎಂಬುದನ್ನು ಹೇಗೆ ಹೇಳಬಹುದು? ನೋಡಿ, ಸುಕ್ರಿ ರೈತರ ಜೊತೆ ಕಾಲ್ನಡಿಗೆಯಲ್ಲಿ ಕಾರವಾರಕ್ಕೆ ಹೋಗಿ ಚಳ ಚಳವಳಿ ನಡೆಸಿದರು. ಸಮಾಜಕ್ಕೆ ಒಳಿತಾಗುವ ಎಲ್ಲ ಚಳವಳಿಗಳಲ್ಲಿ ಅಗ್ರಪಂಕ್ತಿಯಲ್ಲಿ ನಿಂತರು. ಕೋಟೆಬಾವಿ ಚಳವಳಿ, ಬುಡಕಟ್ಟು ಜಿಲ್ಲಾ ಚಳವಳಿ, ಸಾಕ್ಷರತಾ ಆಂದೋಲನ, ಮದ್ಯಪಾನ ವಿರೋಧಿ ಚಳವಳಿಗಳಲ್ಲಿ ಸುಕ್ರಿಯವರ ಕಲಾ ತಂಡ ಪಾಲ್ಗೊಂಡಿರುತ್ತಿತ್ತು. ಓದು ಬರಹ ಅರಿಯದವರಾದರೂ ಸಾಮಾಜಿಕ ಕೆಡುಕು ಯಾವುದು, ಒಳಿತು ಯಾವುದು ಎಂಬುದರ ಅರಿವುಳ್ಳವರು. ಸಮಾಜಕ್ಕೆ ಒಳಿತಾಗುವ ಚಳವಳಿಗಳಲ್ಲಿ ಭಾಗವಹಿಸಿ ಜೊತೆಯ ಹೋರಾಟಗಾರರಿಗೆ ಪ್ರೋತ್ಸಾಹ ನೀಡುವಲ್ಲಿ ಸುಕ್ರಿಯದು ಎತ್ತಿದ ಕೈ. ಇವರು ಕೊರಳು ತುಂಬ ಅಂಕೋಲೆ ಪರಂಪರಾಗತ ಶೈಲಿಯಲ್ಲಿ ಮಣಿಸರಗಳನ್ನು ಧರಿಸಿ ಅಲ್ಲಿ ಹಾಲಕ್ಕಿ ಒಕ್ಕಲಗೇಟ್ಕಿ ಶೈಲಿಯಲ್ಲಿ ಸೀರೆ ಉಟ್ಟು ಮುಂಚೂಣಿಯಲ್ಲಿದ್ದಾರೆಂದರೆ ಚಳುವಳಿಕಾರರಿಗೆ ಆನೆ ಬಲ ಬರುತ್ತದೆ. ಅಂದರೆ ಇವರು ಮುಂದಿದ್ದಾರೆ ಅಂದರೆ ಅವ್ರಿಗೊಂಥರ ಆನೆ ಬಲ ಇದ್ದಂಗೆ ಚಳುವಳಿಕಾರರಿಗೆ. ಇನ್ನು ಸಂದರ್ಭದೊಡನೆ ವಿವರಿಸಿದರೆ ಈ ಬಯಲುಗಳೇ ಜನಪದ ಆಟದ ತರಬೇತಿ ಶಾಲೆಗಳಾದವು. ಈ ವಾಕ್ಯವನ್ನು ಶಾಂತಿನಾಯಕ್ ಅವರು ಬರೆದಿರುವಂಥ SukriBommanagouda ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕಿಯವರು ಸುಕ್ರಿಯವರ ಬಾಲ್ಯದ ಬಗ್ಗೆ ತಿಳಿಸುತ್ತಾ ಹೋಗುತ್ತಾರೆ. ಇಲ್ಲಿ ನೋಡಿ, ಪದೇ ಪದೇ ಅದು ಹೇಳಿದ್ದೇ ಹೇಳೋದಾಗ್ತದೆ. ಸುಕ್ರಿಯು ಶಾಲೆ ಕಲಿತವಳಲ್ಲ. ಅವರು ಚಿಕ್ಕವರಿದ್ದಾಗ ಯಾವ ರೀತಿ ತಮ್ಮ ಇವರ ಜೊತೆ ಸಗಣಿ ತರಲು ಹೋಗ್ತಿದ್ರು. ಸಗಣಿ ಹೆಕ್ಕಿ ಸುಸ್ತಾಗದ ಈ ಮಕ್ಕಳು ತಮ್ಮ ಸಗಣಿ ಬುಟ್ಟೆಗಳನ್ನು ಗದ್ದೆ ಬಯಲಿನಿಟ್ಟು ಗದ್ದೆ ಬಯಲಿನೇ ಕ್ರೀಡಾಂಗಣವನ್ನಾಗಿಸಿಕೊಳ್ಳುತ್ತಿದ್ದರು. ಅಟ್ಟೆ ಆಟ, ಕಣ್ಕಟ್ಟಾಟ, ಹುಳ್ಕಿ ಮಂಡದ ಆಟಗಳಿಗೆ ಈ ಬಯಲುಗಳೇ ಜನಪದ ಆಟಗಳ ತರಬೇತಿ ಶಾಲೆಗಳಾದವು ಅಂತ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇನ್ನು ಜನಪದ ಶಾಸ್ತ್ರಗಳ ಭಂಡಾರವೇ ನಮ್ಮ ಜೊತೆ ನಡೆಯುತ್ತಿದ್ದಂತೆ ಅನಿಸುತ್ತದೆ. ಈಗ ಪ್ರಶ್ನೋತ್ತರಗಳನ್ನು ನೋಡಿದೆವು ನಾವು. ಈ ವಾಕ್ಯವನ್ನು ಇದನ್ನು ಬರೀರಿ. ಆಮೇಲೆ ಸುಕ್ರಿ ಅವರನ್ನೇ ಲೇಖಕರು ಕಾಡಿನಲ್ಲಿ ಹೆಜ್ಜೆ ಹಾಕುತ್ತಿರುವಾಗ ಸುಕ್ರಿ ಅವರು ಪ್ರಾಣಿಶಾಸ್ತ್ರ, ಸಸ್ಯಶಾಸ್ತ್ರ, ಔಷಧಶಾಸ್ತ್ರ ಮುಂತಾದವುಗಳ ಬಗ್ಗೆ ಅವರಿಗೆ ಜ್ಞಾನವನ್ನು ಕಂಡ ಲೇಖಕರು ಈ ಮೇಲಿನ ಮಾತನ್ನು ಹೇಳ್ತಾರೆ. ಇನ್ನು ಮೂರನೇದು ನೋಡಿ, ಕಟ್ಟಾಡೆ ಕುಟ್ಟಾಡೆ ಕಟ್ಟಿದರೆ ಚೂಡಾಡೆ ಈ ವಾಕ್ಯವನ್ನು ಶಾಂತಿನಾಯಕ್ ಅವರು ಬರೆದಿರುವಂಥ SukriBommanagouda ಗದ್ಯ ಭಾಗದಿಂದ ಆರಿಸಿಕೊಳ್ಳುತ್ತೆ. ಈ ಮಾತನ್ನು ಲೇಖಕಿಯವರು ಹೇಳ್ತಾರೆ. ಸುಕ್ರಿ ಅವರು ಸಾಮಾನ್ಯ ಹುಲ್ಲು ಕಡ್ಡಿಗಳ ಬಗ್ಗೆಯೂ ಚೆನ್ನಾಗಿ ಬಲ್ಲರು. ಒಮ್ಮೆ ನನ್ನ ಜೊತೆ ಬಯಲಿನಲ್ಲಿ ನಡೆಯುತ್ತಿದ್ದಾಗ ಸುಕ್ರಿ ಒಂದು ಜಾತಿಯ ಹುಲ್ಲಿನ ಉದ್ದ ದೇಟಿನ ಹತ್ತಾರು ಹೂ ತೆನೆಗಳನ್ನು ಕೊಯ್ದುಕೊಂಡು ಕಟ್ಟಾಡೆ ಕುಟ್ಟಾಡೆ ಕಟ್ಟಿದ ಚೂಡಾಡೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ನೋಡಿ, ಚಳುವಳಿಗಾರರಿಗೆ ಆನೆ ಬಲ ಬರುತ್ತದೆ. ನೋಡಿ, ಇವರು ಮುಂಚೂಣಿಯಲ್ಲಿದ್ದಾರೆ ಅಂದರೆ, ಮುಂದಿದ್ದಾರೆ ಅಂದರೆ ಅವರಿಗೆ ಆನೆ ಬಲ ಬರುತ್ತದೆ ಅನ್ನೋದನ್ನು.
ಇನ್ನು ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಸುಸ್ತಾಗದ, ಸುಸ್ತು ಪ್ಲಸ್ ಆಗದ. ಕ್ರೀಡಾಂಗಣ, ಕ್ರೀಡಾ ಪ್ಲಸ್ ಅಂಗಣ. ಹಲ್ಗತ್ತಿ, ಹಲ್ಲು ಪ್ಲಸ್ ಕತ್ತಿ. ಕಣ್ಕಟ್ಟಾಟ, ಕಣ್ಕಟ್ಟು ಪ್ಲಸ್ ಆಟ. ಕಾಲ್ನಡಿಗೆ, ಕಾಲು ಪ್ಲಸ್ ನಡಿಗೆ. ಅತ್ಯುನ್ನತ, ಅತಿ ಪ್ಲಸ್ ಉನ್ನತ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ. ಚರ ಸ್ಥಿರ, ಜ್ಞಾನ ಅಜ್ಞಾನ, ಕೆಡಕು ಒಳಿತು, ಸನ್ಮಾನ ಅವಮಾನ. ಇನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಹೊಟ್ಟೆಪಾಡು, ಭಿಕ್ಷುಕರು ಹೊಟ್ಟೆಪಾಡಿಗಾಗಿ ಭಿಕ್ಷೆ ಬೇಡುತ್ತಾರೆ. ಆಪ್ತವಾಗು, ನನಗೆ ಆಪ್ತವಾದ ಸ್ನೇಹಿತರಿದ್ದಾರೆ. ಅಪೂರ್ವ ಅನುಭವ, ನಾನು ಶಾಲಾ ಶೈಕ್ಷಣಿಕ ಪ್ರವಾಸ ಹೋದಾಗ ಅಪೂರ್ವ ಅನುಭವ ಆಯಿತು. ಜ್ಞಾನನಿಧಿ, ಸುಕ್ರಿ ಬೊಮ್ಮನಗೌಡರವ್ರದ್ದು ಅಪಾರ ಸಸ್ಯ ಜ್ಞಾನನಿಧಿ ಹೊಂದಿದ್ದರು. ಅಥವಾ ನೀವು ಬೇರೆ ವಿವೇಕಾನಂದರು ಜ್ಞಾನನಿಧಿಯಾಗಿದ್ದರು ಅಂತ ಹೀಗೆ ಬೇರೆ ವಾಕ್ಯಗಳನ್ನು ಕೂಡ ಬರೀಬೋದು. ಪರಂಪರಾಗತ, ನಾವು ನಮ್ಮ ಮನೆಯಲ್ಲಿ ಆಚರಿಸುವ ಸಂಪ್ರದಾಯಗಳು ಪರಂಪರಾಗತವಾಗಿ ಬಂದಿವೆ. ಆನೆ ಬಲ, ಭೀಮನಿಗೆ ಆನೆಯ ಬಲವಿತ್ತು. ಇನ್ನು ತತ್ಸಮ ತದ್ಭವ ನೋಡಿ. ಸಾಲೆ ಶಾಲೆ, ಜ್ಞಾನ ಜಾನ, ಅಕ್ಷರ ಅಕ್ಕರ, ಮುಖ ಮೊಗ, ಪಕ್ಷಿ ಹಕ್ಕಿ. ಇವುಗಳ ಕಡೆ ಲಕ್ಷ್ಯ ಕೊಡ್ರಿ, ಯಾಕಂದರೆ ಇವು ನಿಮಗೆ ತುಂಬ ಕನ್ಫ್ಯೂಸ್ ಆಗ್ಬೋದು. ಇನ್ನು ಕೆಳಗಿನ ಮಾದರಿಯಂತೆ ಹತ್ತು ಪದಗಳನ್ನು ಬರೆದಿದೆ. ಹಾಡು ಪ್ಲಸ್ ಗಾರ, ಹಾಡುಗಾರ. ಇದೇ ರೀತಿ ನೃತ್ಯಗಾರ, ಮೋಜುಗಾರ, ಮಾಟಗಾರ, ಮೋಸಗಾರ, ಆಟಗಾರ, ಬಳೆಗಾರ, ಸೊಗಸುಗಾರ, ಜೂಜುಗಾರ, ಕನಸುಗಾರ, ಮೀನುಗಾರ ಅಂತ ಬರೆದಿದ್ದಾರೆ. ಮತ್ತೆ ಮುಂದಿನ ಪಾಠದೊಂದಿಗೆ ಭೇಟಿಯಾಗೋಣ.